ಸ್ನೇಹಿತರೆ, ಲಕ್ಷ್ಮಿಗೂ ಮತ್ತು ಗೂಬೆಗೂ ಯಾವ ಹೋಲಿಕೆ ಎಂದರೆ, ಆಗಾಗ್ಗೆ ದೇವತೆಗಳೆಲ್ಲ ಭೂಲೋಕ ಸಂಚರಿಸಲು ಬರ್ತಿದ್ರು. ಒಮ್ಮೆ ಬಂದಾಗ ಒಂದಷ್ಟು ಪ್ರಾಣಿ ಪಕ್ಷಿಗಳನ್ನು ಸೃಷ್ಟಿ ಮಾಡ್ತಾರೆ. ತಮ್ಮನ್ನ ಸೃಷ್ಟಿ ಮಾಡಿದ ಕೃತಜ್ಞತೆಗಾಗಿ ಪ್ರಾಣಿ ಪಕ್ಷಿಗಳೆಲ್ಲವೂ ತಮ್ಮ ವಾಹನವನ್ನ ಮಾಡಿಕೊಳ್ಳಬೇಕಾಗಿ ದೇವರುಗಳನ್ನ ಬೇಡಿಕೊಳ್ತಾವೆ. ಎಲ್ಲ ದೇವರುಗಳು ಅವರಿಗೆ ಇಷ್ಟವಾದ ಪ್ರಾಣಿ ಪಕ್ಷಿಗಳನ್ನ ಆಯ್ಕೆ ಮಾಡಿಕೊಳ್ತಾರೆ. ಈಶ್ವರ ವೃಷಭ, ವಿಷ್ಣು ಗರುಡ, ಹಾಗೆ ಬ್ರಹ್ಮನು ಹಂಸ ಪಕ್ಷಿ, ದೇವರಾಜ ಇಂದ್ರ ಐರಾವತ ಆನೆ, ಪಾರ್ವತಿ ದೇವಿ ಸಿಂಹ, ಸರಸ್ವತಿ ನವಿಲು, ಗಣಪತಿ ಇಲಿ, ಸುಬ್ರಹ್ಮಣ್ಯ ನವಿಲು, ಹೀಗೆ ಎಲ್ಲರೂ ತಮಗೆ ಇಷ್ಟವಾದ ಪ್ರಾಣಿ ಪಕ್ಷಿಗಳನ್ನು ಆಯ್ಕೆ ಮಾಡಿಕೊಳ್ತಾರೆ. ಆಗ ಲಕ್ಷ್ಮೀ ದೇವಿಯ ಸರದಿ ಬಂತು. ಉಳಿದಿದ್ದ ಪ್ರಾಣಿ ಪಕ್ಷಿಗಳು ನಾಮುಂದು ತಾಮುಂದು ಎಂದು ಲಕ್ಷ್ಮಿಗೆ ವಾಹನವಾಗಲು ಮುಂದೆ ಬಂದವು. ಆಗ ಲಕ್ಷ್ಮಿಗೆ ಗೊಂದಲವಾಗತ್ತೆ. ನನಗೆ ಸ್ವಲ್ಪ ಸಮಯ ಕೊಡಿ, ಕೆಲವು ದಿನಗಳನ್ನು ಬಿಟ್ಟು, ಅಂದರೆ ಕಾರ್ತಿಕ ಮಾಸದ ಅಮಾವಾಸ್ಯೆಯ ರಾತ್ರಿಯ ಸಮಯದಲ್ಲಿ ಬರುತ್ತೇನೆ, ನನಗೆ ಇಷ್ಟವಾದವರನ್ನ ನನ್ನ ವಾಹನವನ್ನಾಗಿ ಮಾಡಿಕೊಳ್ತೇನೆ ಎಂದ್ಲು. ಲಕ್ಷ್ಮಿ ಮಾತು ಕೊಟ್ಟಂತೆ.